ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ ಎಂಬತ್ತೊಂಬತ್ತನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆಫ್ ಲೈಟ್ ಏನಾಗ್ತಾ ಇದೆ ಅಂತ ಹೇಳಿದರೆ, ಏನೋ ಒಂದು ದುರ್ಘಟನೆಗಳು, ಯಾರಿಗೋ ಅನಾರೋಗ್ಯ, ಹೀಗೆ ಯಾರೋ ರಿಲೇಟಿವ್ಸ್ ಫ್ರೆಂಡ್ಸಲ್ಲಿ ನಿರ್ಗಮನ, ಲೈಫ್ ಇದೇ ಥರ ನೋಡಿ ಅಲ್ವಾ. ಹಂಸಲೇಖ ಸರ್ ಬರೆದಿರೋ ಥರ ನೀವೋಡು ಮುಂದೆ ನಾನಿನ್ನ ಹಿಂದೆ ಅನ್ನೋ ಥರ ಯಾರು ಏನು ಶಾಶ್ವತ ಅಲ್ಲ. ಆದರೂ ಈ ಮಧ್ಯೆ ಲೈಫನ್ನು ಸಾಗಿಸಲೇಬೇಕಾಗಿದೆ ಸ್ನೇಹಿತರೆ ಅಲ್ವಾ. ಸಮಸ್ಯೆ ಜನರೇಟರ್ಗಳು ಸಾವಿರಾರು ಇದ್ದು ಅದಕ್ಕೆ ಸಾಯಿ ಒಂದು ಪರಿಹಾರವೇ ಒಂದು ಸೂಕ್ತಿ ಅಲ್ವಾ. ಅದಕ್ಕೋಸ್ಕರ ರೆಗ್ಯುಲರ್ ವ್ಯೂವರ್ಸ್ ಕಾಯ್ತಾ ಇದ್ದಾರೆ. ಸೊ ಲಾಸ್ಟ್ ಟೆನ್ ಯಾರು ಬಿಟ್ಟಿದ್ದೆ ಲಾಸ್ಟ್ ವೀಕು, ತಿರ್ಗಾ ಅವ್ರು ವಾಟ್ಸಪ್ ಮಾಡಿದರು, ಇನ್ಕ್ಲೂಡಿಂಗ್ ಕೊಟ್ರಮ್ಮ ಅವರು. ಸೊ ಏನೇನು ಅಂತ ನೋಡ್ಬಿಡೋಣ, ಇವತ್ತು ಯಾರ್ಯಾರಿದ್ದಾರೆ ಅಂತ ನೋಡೋಣ. ರೆಗ್ಯುಲರೇ ಇದ್ದಾರೆ, ಅದೇ ಮತ್ತು ಕಪಿಲ್ ದೇವ್ ವಡ್ಡರು, ಕವಿಶೈಲ ಅವರೆಲ್ಲ ಇದ್ದಾರೆ ಸೇಮ್. ಉಮೇಶ್ ಬಂಟ್ವಾಳ್, ರಾಜು ಮಾದಲ್ಗೇರಿ, ನೆಕ್ಸ್ಟ್ ರಶ್ಮಿ ಮೈಸೂರಿಂದ, ನೆಕ್ಸ್ಟ್ ಸುಖೇಶ್ ಹಾಸನ್ನಿಂದ, ಕೊಟ್ರಮ್ಮ ಅವರು ಆ್ಯಸ್ ಯೂಶ್ವಲ್ಲು, ಕವಿಶೈಲ ಅವರು, ಮತ್ತು ಪ್ರೇಮ ಅವರು, ಹನುಮಂತ್ ನೀಲ್ಗುಂದಿ ಅವರು ಕೇಳಿದ್ದಾರೆ, ಅಜಯ್ ಫ್ರಮ್ ಕೂಡ್ಲಿಗಿ ಕೇಳಿದ್ದಾರೆ. ಭಾಳ ದಿವಸ ಆಯ್ತು ಅಜಯ್, ಕೂಡ್ಲಿಗಿಲಿ ಮಳೆ ಬೆಳೆ ಹೇಗಿದೆ? ಬೆಳೆ ಅಂತೂ ಇಲ್ಲ, ಮಳೆ ಅಂತೂ ಜಾಸ್ತಿ ಇದೆ ಅನಿಸುತ್ತೆ. ಕಪಿಲ್ ದೇವ್ ವಡ್ಡರ್ ಹೇಗಿದೆಯಪ್ಪ ಜಮಖಂಡಿ ಅವರು ಕೂಡ ಕೇಳಿದ್ದಾರೆ. ಸೊ ಏನು ಹೇಳೋದು ಸ್ನೇಹಿತರೆ, ಈ ನಡುವೆ ಸ್ಟ್ರೈನ್ ತಗೊಂಡೋ ಅಥವಾ ಸ್ಟ್ರೆಸ್ಸಿಗೆ ನಾವು ಓವರ್ ಪಟ್ಟು ಜಾಸ್ತಿ ಆಗ್ತಾಯಿದೆ ಅಲ್ವಾ. ಆಫೀಸಲ್ಲಿ ಟೈಮ್ ಮಾಡ್ಕೊಳ್ತೀವಿ, ಮನೆಯವ್ರಿಗೆ ಟೈಮ್ ಆಗಲ್ಲ, ಮನೆಯಲ್ಲಿ ಟೈಮ್ ಮಾಡ್ಕೊಳ್ತೀವಿ, ಆಫೀಸಲ್ಲಿ ಕೆಲಸ ಕಮ್ಮಿ ಬೀಳುತ್ತೆ ಆಯಿತಾ. ಎಲ್ಲವೂ ಬ್ಯಾಲೆನ್ಸ್ ಮಾಡೋಷ್ಟ್ರೊಳಗಡೆ ಕೆಲವು ಸರ್ತಿ ಎಲ್ಲ ಒಂದು ಕಡೆ ಅಲ್ಲಿ ಇಲ್ಲಿ ಮಿಂಚು ಹೊಡೆಯುತ್ತೆ ಅಲ್ವಾ. ಇಷ್ಟರ ನಡುವೆಯೂ ನಮ್ಮ ಭಕ್ತಿಯನ್ನು ನಾವು ಮಾಡಬೇಕಾದ್ರೆ ಎರಡೇ ರಾಜಮಾರ್ಗ, ಒಂದು ಹಾಡನ್ನು ಹೇಳ್ಕೊಳ್ಳೋದು, ಇನ್ನೊಂದು ಶ್ಲೋಕಗಳನ್ನ ಹೇಳ್ಕೊಳ್ಳೋದು, ಇಂತಹ ಕೈಂಕರ್ಯಗಳನ್ನು ಮಾಡೋದು. ಇಲ್ಲಿ ಯಾವುದೇ ಲೈಕ್ಸ್ ಸಬ್ಸ್ಕ್ರೈಬರ್ ಹಿಂದೆ ಬಿದ್ದಿಲ್ಲ ನಾನು. ಕೆಲವಾರು ಹಿರಿಯ ಮತ್ತು ಕಿರಿಯ ಸಾಯಿ ಜೀವಿಗಳು ತಮ್ಮ ಸಮಸ್ಯೆಯನ್ನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಭಾಳ ದಿವಸ ಆಯಿತು ಹೇಳಿರಲಿಲ್ಲ, ಮತ್ತೆ ಹೇಳ್ತೀನಿ, ಮಕ್ಕಳ ಆಟಿಕೆ ಮಾಡಿಕೊಳ್ಳಬೇಡಿ. ನಂಬಿಕೆ ಇದ್ದರೆ ಕೇಳಿ. ಏನೋ ಕೇಳ್ತೀವಿ ಟೈಮ್ ಪಾಸ್ಗೆ, ಬಾಬಾ ಏನೋ ಹೇಳಿದರು ನಮಗೆ ನಡೀಲೇ ಇಲ್ಲ ಅಂತ ಹೇಳಬೇಡಿ, ಖಂಡಿತ ನಡೆಯುತ್ತೆ. ಉದಾಹರಣೆಗೆ ಬಾಬಾ ಎದೆ ನೋವು ಬಂದಾಗ ಅವರು ವಿಷ್ಣು ಸಹಸ್ರನಾಮವನ್ನು ಎದೆ ಮೇಲೆ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಅವರು ಅವ್ರಿಗೆ ಎದೆ ನೋವು ಬಂದಾಗ ಹಾಕ್ಕೊಂಡಾಗ ಕಮ್ಮಿ ಆಗಿತ್ತು. ಆದರೆ ನಾವು ಎಷ್ಟು ಜನ ಮಾಡ್ತಾಯಿದ್ದೀವಿ ವಿಷ್ಣು ಸಹಸ್ರನಾಮ? ನಾವು ಮಾಡೋಕ್ಕಿಂತ ಮುಂಚೆ ಪುಸ್ತಕನೇ ನೋಡ್ತೀವಿ, ಇದಿಷ್ಟು ದಪ್ಪ ಇದೆ ಅಂತ. ಮೂವತ್ತು ಶ್ಲೋಕ ಇದೆ ರೀ, ಯಾವಾಗ ಹೇಳೋದು ನಾವು?
ನೋಡಿ, ನೀವು ಭಗವಂತನ ನಾಮಸ್ಮರಣೆಗೆ ಅಷ್ಟು ನಾವು ಯೋಚನೆ ಮಾಡ್ಬೇಕಾದ್ರೆ ಇನ್ನು ಅಷ್ಟು ಕೋಟಿ ಜನನ ಸಲಹಬೇಕಲ್ರಿ ಅವನು ಅವನು ಹೇಗೆ ಯೋಚಿಸ್ಬೇಕು ನಮ್ಮನ್ನು. ಇವೆಲ್ಲವೂ ಇದೆ. ಭಗವನ್ ನಾಮ ಸಂಕೀರ್ತನೆ ಮಾಡ್ಬೇಕಾದ್ರೆ ಒಬ್ಬ ಮಹಾನುಭಾವರು ಸಂತರು ಹೇಳ್ತಾರೆ, ನಾವು ನಾಮ ಸಂಕೀರ್ತನೆ ಮಾಡ್ತಾ ಇದ್ದೀವಿ ಅಂತ ಕೂಡ ನಮ್ಮ ಮನಸ್ಸಲ್ಲಿ ಇರಬಾರ್ದು ಅಂತೆ. ನಮ್ಮ ಉಸಿರು ನಿಶ್ವಾಸ ಉಶ್ವಾಸ ತಗೊಳ್ಳೋ ಟೈಮಲ್ಲಿ ಹೇಗೆ ಅದು ರೆಗ್ಯುಲರ್ ಆಗಿ ಆಗ್ತಾ ಇರುತ್ತೋ ಆ ಥರ ಭಗವನ್ ನಾಮಸ್ಮರಣೆ ಇರಬೇಕು ಅಂತೆ. ಧ್ಯಾನ ಮಾಡಬೇಕಾದ್ರಷ್ಟೇ ಕಣ್ಣು ಮುಚ್ಕೊಂಡು ಧ್ಯಾನ ಆಗ್ತಾಯಿದೆ ಧ್ಯಾನ ಆಗ್ತಾಯಿದೆ ಅನ್ಬಾರ್ದು. ಆ ಧ್ಯಾನ ಆಗುವ ಪ್ರಕ್ರಿಯೆ ದಿನಕ್ಕೊಂದೊಂದು ರೀತಿ ಧ್ಯಾನವ ಆಗುತ್ತೆ. ಆಯಿತಾ? ಸಾಕು ಜ್ಞಾನ. ಆಯಿತಾ? ನಮ್ಮದು ಶುರು ಮಾಡೋಣ ಕಾರ್ಯಕ್ರಮ. Umesh Bantwal one hundred and seventy four. ಬಂಟ್ವಾಳದಲ್ಲಿ ಹೇಗಿದೆ ಉಮೇಶ್ ಅವರೇ ಜೀವನ? ನಿಮ್ಮ ಒಂದು ಅಂಗಡಿ ಇದೆ ಅಂತ ಕೇಳಿದೆ, ಕಾಂಡಿಮೆಂಟ್ ಶಾಪ್, ಚೆನ್ನಾಗಿದೆ ನಾ ವ್ಯಾಪಾರ ಹೇಳಿ. ಒನ್ ಸೆವೆಂಟಿ ಫೋರ್ ನನ್ನ ಬಿಸ್ನೆಸ್ಸು, ಫ್ರೆಂಡ್ ಬಿಸ್ನೆಸ್ಸು, ನಮ್ಮ ಕೆಲಸವು ಚೆನ್ನಾಗಿ ನಡೆದಿದೆ ಉಮೇಶ್ ಅವರೇ. ಏಕನಾಮ ಸದಾ ಪ್ರೀತಿ. ಒನ್ ಸೆವೆಂಟಿ ತ್ರೀ ಕೇಳಿದ್ರಿ, ಯೋಚನೆಗಳಿಂದಾಗಿ ನಿನಗೆ ನಿದ್ದೆ ಬರ್ತಾ ಇಲ್ಲ. ನೋಡಿ ಎಷ್ಟು ಕರೆಕ್ಟಾಗಿ ಹಿಟೆಡ್ the Nile ಅಂತಾರಲ್ಲ ಹಾಗೆ ಹೇಳಿದ್ದಾರೆ ಬಾಬಾ. ಮಲಗುವ ಮುನ್ನ ನೂರೆಂಟು ಬಾರಿ ನನ್ನ ಮಂತ್ರ ಜಪವನ್ನು ಮಾಡಿ ಮಲಗು, ನಿದ್ದೆ ಬರುವುದು, ಆರೋಗ್ಯವು ಸರಿಯಾಗುವುದು. ಮಲಗುವ ಮುನ್ನ ನೂರೆಂಟು ಬಾರಿ ನನ್ನ ಮಂತ್ರ ಜಪ, ಸಾಯಿ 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 ಅಂತ ಒನ್ not eight times ಹೇಳಬೇಕಂತ ಉಮೇಶ್ ಅವರೇ ನೀವು. Okay, Raju Madalageri zero zero eight zero zero seven ಕೇಳಿದ್ರೆ ಡ್ಯಾನ್ಸ್ ಮಾಡ್ತಾರಾಗೋದು. ಸಮಸ್ಯೆ ನಿಮ್ಮಲ್ಲಿದೆ ರಾಜು ಅವರೇ. ಜೀರೋ ಜೀರೋ ಏಯ್ಟ್ ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. Number eight. Yes, you trace it right. Last week weakness ಇನ್ನೂ ಕಂಟಿನ್ಯೂ ಆಗಿದೆ. ಇವತ್ತು ಬ್ಲಡ್ ಚೆಕಪ್ಪು ಎಲ್ಲ ಮಾಡಿಸ್ಕೊಂಡು ಬಂದೆ. ಫೀವರ್ ಇಲ್ಲ ಕಣ್ರಿ.